ವರದಿ ಪ್ರಶಾಂತ್ ಎಸ್ ನಾಗ್ನೂರಿ.
Public network TV Karnataka.
NGO ಅಭ್ಯುದಯ ಸಂಸ್ಥೆಯಿಂದ ಸಮಾಜಮುಖಿ ಸೇವೆ. ಹೌದು ವೀಕ್ಷಕರೇ, ಇಂದು ನಮ್ಮ ಕೆಎಲ್ಪಿಎಸ್ ಹೊಸೂರು ತೋಟದ ಶಾಲೆಯಲ್ಲಿ ಅಭ್ಯುದಯ ಶಿಕ್ಷಣ ಸಂಸ್ಥೆಯಿಂದ ಬ್ಯಾಗ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಇಂಗಳಿ ಗ್ರಾಮದ ಗುರುಪುತ್ರಯ್ಯ ಹಿರೇಮಠ್ ಇವರ ಚಿರಂಜೀವಿಯಾದ ಮೃತ್ಯುಂಜಯ ಗುರುಪುತ್ರಯ್ಯ ಹಿರೇಮಠ್ ಇವರು HPE ಕಂಪನಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅಭ್ಯುದಯ NGO Bengaluru ಇವರು ಇಂದು ನಮ್ಮ ಶಾಲೆಗೆ ಸುಮಾರು 80 ಬ್ಯಾಗ್, 6 ಬುಕ್ಸ್, ಕಂಪಾಸ್ ಮೆಟೀರಿಯಲ್ಸ್ ಹಾಗೂ ನ್ಯಾಪ್ಕಿನ್ಗಳನ್ನು ನಮ್ಮ ಶಾಲಾ ಮಕ್ಕಳಿಗೆ ಕೊಡಮಾಡಿದ್ದಾರೆ. ಇವರಿಗೆ ಕೆಎಲ್ಪಿಎಸ್ ಹೊಸೂರ್ ಎಸ್ಡಿಎಂಸಿ ಹಾಗೂ ಇವರಿಂದ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಪ್ರಭಾವತಿ ಬಿ ಪಾಟೀಲ್ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಪದ್ಮಣ್ಣವರ್ ಸರ್, ಸಿಆರ್ಪಿ ಆದ ಪತ್ತಾರ್ ಸರ್, ನಿವೃತ್ತ ಶಿಕ್ಷಕ ಎಚ್ಎಲ್ ಪೂಜೇರಿ ಹಾಗೂ ಶಾಲಾ ಸಂಸ್ಥಾಪಕರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಬಿಎಸ್ ರಾಮಗೋನಟ್ಟಿ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಊರಿನ ಎಲ್ಲ ಗಣ್ಯಮಾನ್ಯರು ಹಾಗೂ ನಮ್ಮ ತೋಟದ ಶಾಲೆಯ ವಿದ್ಯಾರ್ಥಿಗಳು, ಎಲ್ಲ ಪಾಲಕ ವೃಂದದವರು ಉಪಸ್ಥಿತರಿದ್ದರು. ಹಾಗೂ 2025ನೇ ಸಾಲಿನಲ್ಲಿ ಮೊರಾರ್ಜಿ ಶಾಲೆಗೆ ಆಯ್ಕೆಯಾದ ಮಕ್ಕಳಿಗೆ ಸನ್ಮಾನಿಸಲಾಯಿತು ಮತ್ತು ಶಾಲೆಯ ಶಿಕ್ಷಕಿಯರಾದ ಎಂಎಸ್ ಕಡಾಡಿ ಹಾಗೂ ಅತಿಥಿ ಶಿಕ್ಷಕಿಯಾದ ಮೇಘಾ ಸಾರಾಪುರೆ ಇವರು ಕಾರ್ಯಕ್ರಮ ನಡೆಸಿಕೊಟ್ಟರು. ವರದಿ ಪ್ರಶಾಂತ್ ಎಸ್ ನಾಗ್ನೂರಿ, PUBLIC NETWORK Karnataka.
ಅವ್ರ ಪಾಲಕರಿಗೆ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ, ನಮ್ದು ಭಾಳ ವಿದ್ಯಾರ್ಥಿಗಳಿಗೆ ಅಭ್ಯುದಯ ಏನ ಕೇಶವ ಕೃಪಾ ಸಂವರ್ಧನಾ ಸಮಿತಿ. ಸೊ ನಾವಿಲ್ಲಿ ಅಭ್ಯುದಯಕ್ಕೆ ವಾಲಂಟಿಯರ್ ಅಂತೇಳಿ ಕೆಲಸ ಮಾಡ್ತೀವಿ. ಸೊ ನಮ್ಮ ಕಂಪ್ನಿ, ನಾವು ವರ್ಕ್ ಮಾಡೋ ಸಾಫ್ಟ್ವೇರ್ HP ಅಂತ ಕಂಪ್ನಿ. ಸೊ ಒಂದ್ಸಲ ಹಂಗೆ ಕೂತಾಗ ನಾವು ಒಬ್ರು ಆಫೀಸ್ದಾಗ ಹೇಳಿದ್ರು, ಅಭ್ಯುದಯ ಅಂತದ ನಮ್ಮ HP ಇಂದ ಟೈಅಪ್ ಇದೆ, ಅದ್ರ ಜೊತೆ ವರ್ಕ್ ಮಾಡೋನು, ವೀಕೆಂಡ್ ಸ್ಕೂಲ್ ಪೇಂಟಿಂಗ್ ಮಾಡಕ್ಕೆ ಹೋಗೋನು, ಅಲ್ಲಿ ಕಲ್ಸಕ್ಕೆ ಹೋಗೋನು, ಡಿಜಿಟಲ್ ಆನ್ಲೈನ್ ಎಜುಕೇಶನ್ ಕೊಡೋನು ಅಂದಾಗ ಹಂಗೆ ಒಂದು ವರ್ಷ ಆಯ್ತು ನಾವು ವಾಲಂಟಿಯರ್ ಆಗಿ. ಸೊ ಅವಾಗ ನಾವು ಹಂಗೆ ಮಾತಾಡ್ಕೋತ ಲಾಸ್ಟ್ ಟೈಮ್ ಅಕ್ಟೋಬರ್ ಟೈಮ್ ಒಳಗೆ ಬ್ಯಾಗ್ ಕೊಡಾತಾರ ಅನ್ನೋದು ಗೊತ್ತಾಯ್ತು. ಸೊ ಆ ಟೈಮ್ ಆಲ್ರೆಡಿ ಡಿಲೇ ಆಗಿತ್ತು. ಸೊ ಈಗ ನಾವು ಮೇದಾಗ ಟೀಚರ್ ಜೊತೆ ಮಾತಾಡಿ ಸೊ ಅಭ್ಯುದಯಕ್ಕೆ ಲಿಸ್ಟ್ ಕಳಿಸಿದ್ವಿ. ಸೊ ಸಕ್ಸಸ್ಫುಲಿ ಅಭ್ಯುದಯ ಕಳಿಸಿರ. ಅವ್ರಿಗೆ ಮೇನ್ಲಿ thanks to ಅಭ್ಯುದಯ, ಅವ್ರಿಗೆ ಧನ್ಯವಾದಗಳು ಹೇಳ್ಬೇಕು ನಾವು.
ನಮ್ದೊಂದು ಜಸ್ಟ್ ನಡಕ್ ಕನೆಕ್ಷನ್, ನಾವೊಂಥರ ಅಳಿಲು ಸೇವೆ ಅನ್ಬೋದು. ಯಾಕಂದ್ರೆ ನಾವು ಸಮಾಜಕ್ಕೆ ಏನಾದರೂ ಕೊಡ್ಬೇಕು. ಸೊ ಅದಕ್ಕಾಗಿ ನಾವು ವೀಕೆಂಡ್ ಹೋಗಿ ಅಲ್ಲಿ ಏನಾದ್ರು ಕೆಲಸ ಮಾಡ್ತಿದ್ವಿ. ಅವಾಗ ನಾವು ಉತ್ತರ ಕರ್ನಾಟಕ, ನಮ್ಮ ಅಟ್ಲೀಸ್ಟ್ ಬೆಳಗಾವಿ ಕಡೆ ಯಾರೂ ಏನೂ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ನಾವು ಇಂಗಳಿಗೆ ಇಲ್ಲಿ ಸ್ಕೂಲಿಗೆ ಕೊಡುನು ಅಂತ ಹೇಳಿ ಪ್ಲ್ಯಾನ್ ಮಾಡಿ ಸಕ್ಸಸ್ ಆಯಿತು. ಅಭ್ಯುದಯ ಅಂದರೆ ಏಳಿಗೆಯ ಪ್ರತಿಭೆಯನ್ನ ಬೆಳೆಸೋದು. ಸೊ ಇದು ಹುಡುಗರಿಗಂತೂ ತಿಳಿಯಂಗಿಲ್ಲ, ಬಟ್ ಅವ್ರ ಪಾಲಕರಿಗೆ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ. ನಮ್ದು ಭಾಳ ಹೊಲ ಐತಿ, ಅಗ್ರಿಕಲ್ಚರ್ ಮಾಡ್ತಾನೋ ಯಾಕೆ ಕಲ್ಸುನು, ಹುಡುಗಿದಾಳು ಮದುವೆ ಮಾಡುನು ಯಾಕೆ ಕಲ್ಸೋದ, ಇದನ್ನ ಬಿಟ್ಟು ಅಟ್ಲೀಸ್ಟ್ PUC ಮಟಾರೆ ಕಲ್ಸ್ರತ್ ನಾ ಕೇಳ್ಕೊತೀನಿ. ಈಗ ನೀವೆಲ್ಲೇ ಬ್ಯಾಂಕಿಗೆ ಹೋಗ್ರಿ, ಎಲ್ಲೇ ಯಾವುದೋ ಆಫೀಸ್ಗೆ ಹೋಗ್ರಿ, ಗೌರ್ಮೆಂಟ್ ಆಫೀಸ್ಗೆ ಹೋಗ್ರಿ, ನಿಮ್ಗೆ ಗೊತ್ತಿಲ್ದ ಏನೋ ಸೈನ್ ಮಾಡಿ ಹಂಗ ಬಂದ್ಬಿಡ್ತೀರಿ, ಇಲ್ಕ ಹೆಬ್ಬಟ್ಟು ಹೋಗ್ತೀರಿ. ನಿಮ್ಮ ಹುಡುಗರು ಇದ್ರೆ ಅದನ್ನ ಓದ್ತಾರೆ. ಎದಕ್ ನಾವು ಎಕ್ಸ್ಟ್ರಾ ರೊಕ್ಕ ಕೊಡತ್ತೀವಿ, 200 ಕೊಡಿಲ್ಲ 500 ಯಾಕೆ ಇಸ್ಕೊಳತ್ತಾರ, ಅದ್ ನಿಮಗ್ ತಿಳಿಯುದಿಲ್ಲ. ನೀವು ಓದ್ಲಿಲ್ಲ ಅಂದ್ರೆ ಯಾರಿಗೂ ಗೊತ್ತಾಗೋದಿಲ್ಲ. ಓದವ್ರು ಅದಾರ ಅಂದ್ರೆ ಕಲ್ತಾರ ಅಂದ್ರೆ ಕ್ವಶನ್ ಕೇಳ್ತಾರೆ. ಸೊ ಅಷ್ಟ ನಿಮಗ್ ಪಾಲಕರಿಗೆ ಹೇಳೋದಂದ್ರೆ ಪ್ರೋತ್ಸಾಹ ಮಾಡ್ರಿ, ಓದ್ಸ್ರಿ. ಅಟ್ಲೀಸ್ಟ್ 18 ವರ್ಷ ಮಟ್ಟ ಯಾವ ಹುಡುಗರ್ನು ಮದ್ವಿ ಅಂತೂ ಮಾಡಕ್ ಹೋಗ್ಬೇಡ್ರಿ, ಓದ್ಸ್ರಿ ಅನ್ನೋದು ಅಷ್ಟೇ ಕೇಳ್ಕೊತೀನಿ. ಧನ್ಯವಾದಗಳು.
ಜಿಲ್ಲೆ ಅಡ್ಡಾಡಿದ್ದೇನೆ ನಾನು. ಈ ಶಾಲೆ ಒಳಗೆ ಬಹುಶಃ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು, ಅದ್ರೊಳಗೆ ಈ ಶಾಲೆ ಮಕ್ಕಳು ಇವತ್ತು ಕಮಿಷ್ನರ್ ಬಂದು ನಿತ್ರನು ಆ ಕಮಿಷ್ನರ್ನೂ ಕೂಡ ಅಳಗಾಡಿಸುವಂಥ ಕೆಲಸ ಮಾಡ್ತಾರೆ. ನಿಮಗೆಲ್ಲ ಗೊತ್ತದ ಕಮಿಷ್ನರ್ ಅಂತಂದ್ರೆ ಏನು, ಪ್ರಿನ್ಸಿಪಲ್ ಸೆಕ್ರೆಟರಿ ಅಂದ್ರೆ ಏನು ಅಂತ ಗೊತ್ತದ ನಿಮಗೆ. ಸೊ ಅಂಥವ್ರನ್ನು ಕೂಡ ಅವ್ರು ಏನು ಮಾಡ್ತಾರಂತಂದ್ರೆ ಮಾತಾಡ್ಸೋದ ಬಿಡಂಗಿಲ್ಲ ಸರ್. ಅಷ್ಟು ಮಕ್ಳು ಏನಂತಂದ್ರೆ ಆ್ಯಕ್ಟಿವ್ ಆಗಿ ಇರುವಂಥವ್ರು. ಹಂಗೆ ಅವ್ರಿಗೆ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ ಅವ್ರು. ಅವ್ರನ್ನ ನಾವು ಪ್ರಶ್ನೆ ಕೇಳೋದಿಲ್ಲ, ಅವರು ನಮಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಯಾಕಂದ್ರೆ ಒಂದು ಪ್ರಶ್ನೆಗೆ ಉತ್ತರ ಕೊಡೋದು ಭಾಳ ಸುಲಭ ಇರ್ತದೆ, ಆದರೆ ಅದೇ ಒಂದು ಪ್ರಶ್ನೆಯನ್ನು ಕೇಳೋದಿದೆಯಲ್ಲ, ಅದು ಭಾಳ ಟಫೆಸ್ಟ್ ಜಾಬ್. ಅದು ಇದ್ರೆ ಮಾತ್ರ ಪ್ರಶ್ನೆಗಳನ್ನು ಕೇಳ್ತಾರೆ. ಅಂತಹ ಒಂದು ನಾಲೆಜನ್ನು ಹೊಂದಿರತಕ್ಕಂಥ ಈ ಮಕ್ಕಳು ಬಹುಶಃ ಇದು 1ರಿಂದ 5 ಅಷ್ಟ ಅಂತ ಅನ್ನೋದಕ್ಕಿಂತ ಸೂಟಿ ಒಳಗ ಅನ್ನುವಂಥದ್ದು. ಸೊ ಆ ಹಿನ್ನೆಲೆ ಒಳಗೆ ಬಹುಶಃ ಈ ಒಂದು ಶಾಲೆಯನ್ನು ಗುರುತಿಸಿ ಇವತ್ತು ಹಿರೇಮಠ ದಂಪತಿಗಳು ಹಾಗೂ ಅವರ ಸುಪುತ್ರರು ಈ ಅಭ್ಯುದಯ ಸಂಸ್ಥೆ ವತಿಯಿಂದ ಏನು ಮಕ್ಕಳಿಗಾಗಿ ಮತ್ತು ಇಲ್ಲಿ ಹೇಳಿದ್ದಾರೆ, ಅವರು ಉದ್ದೇಶ ಹೇಳಿದ್ದಾರೆ, ಶಿಕ್ಷಣದ ಮೂಲಕ ಸಾಮಾಜಿಕವಾಗಿ ವಂಚಿತರಾದ ವರ್ಗಗಳನ್ನು ಸಬಲೀಕರಣಗೊಳಿಸಿ ಸದೃಢ ಸಮಾಜವನ್ನು ನಿರ್ಮಾಣ ಮಾಡುವಂಥದ್ದು ಅಂತ ಹೇಳುತ್ತಂದು. ಸೊ ಸಬಲೀಕರಣ ಮಾಡುವಂತಹ ನಿಟ್ಟಿನಲ್ಲಿ ಅವರು ಈ ಒಂದು ಕಾರ್ಯವನ್ನು ಇವತ್ತು ನಮ್ಮ ಮಕ್ಕಳಿಗೆ ಬ್ಯಾಗ್ಗಳನ್ನು, ನೋಟ್ಬುಕ್ಗಳನ್ನು ಕೊಡುವಂತಹ ಒಂದು ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಭಾಳಷ್ಟು ಪ್ರಕಲ್ಪಗಳನ್ನು ಕೂಡ ಅವರು.